ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಲೋಕಾಲೋಕ ಪರ್ವತದ ವ್ಯಾಖ್ಯೆ ಹಾಗೂ ಸೂರ್ಯನ ಗತಿಯ ವರ್ಣನೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ಭಗವಾನ್ ನಾರಾಯಣನು ಹೇಳುತ್ತಾನೆ, ದೇವರ್ಷಿ ನಾರದನೆ, ಇದರ ಮುಂದೆ ಲೋಕಾಲೋಕ ಎಂಬ ಪರ್ವತವಿದೆ. ಪ್ರಕಾಶಿತ ಮತ್ತು ಅಪ್ರಕಾಶಿತ ಎಂಬ ಎರಡು ಪ್ರಕಾರದ ಲೋಕಗಳಿವೆ. ಇದರ ಮಧ್ಯದಲ್ಲಿ ಈ ಲೋಕಾಲೋಕ ಪರ್ವತವಿದೆ. ಈ ಲೋಕಗಳ ಸೀಮೆಯನ್ನು ತಿಳಿಸುವುದು ಇದರ ಪ್ರಯೋಜನವಾಗಿದೆ. ಮಾನಸೋತ್ತರ ಪರ್ವತದಿಂದ ಹಿಡಿದು ಸುಮೇರುವಿನ ತನಕ ಇರುವ ಅಂತರವಷ್ಟೇ ಈ ಪರ್ವತದ ಪರಿಮಾಣವಾಗಿದೆ. ಇಲ್ಲಿಯ ಭೂಮಿಯು ಸುವರ್ಣಮಯವಾಗಿದೆ. ಅದು ಕನ್ನಡಿಯಂತೆ ಸ್ವಚ್ಛವಾಗಿದೆ. ಸಾಮಾನ್ಯ ಪ್ರಾಣಿಗಳು ಅಲ್ಲಿ ಇರಲಾರರು. ಅರ್ಥಾತ್ ಆ ಸ್ಥಾನವು ಕೇವಲ ದೇವತೆಗಳಿಗಾಗಿ ಇದೆ. ಅಲ್ಲಿ ಯಾವುದೇ ವಸ್ತು ಬಿದ್ದರೂ ಮತ್ತೆ ಅದು ಅದರಿಂದ ಬೇರ್ಪಡುವುದಿಲ್ಲ. ನಾರದನೆ, ಆದ್ದರಿಂದ ಅಲ್ಲಿ ಎಲ್ಲ ಪ್ರಕಾರಗಳ ಪ್ರಾಣಿ ಸಮುದಾಯವು ವಾಸಿಸಲಾರವು. ಇದರಿಂದ ಇದರ ಹೆಸರು ಲೋಕಾಲೋಕ ಎಂದಾಗಿದೆ. ಸೂರ್ಯನು ಯಾವುದನ್ನು ಪ್ರಕಾಶಿಸುವನು ಮತ್ತು ಯಾವುದನ್ನು ಪ್ರಕಾಶಿಸುವುದಿಲ್ಲವೋ ಆ ಎರಡು ಲೋಕಗಳ ಸರಿಯಾಗಿ ಮಧ್ಯಭಾಗದಲ್ಲಿ ಈ ಪರ್ವತದ ಸ್ಥಿತಿ ಇರುತ್ತದೆ. ಭಗವಾನ್ ಶ್ರೀಹರಿಯು ಮೂರು ಲೋಕಗಳ ಮೇಲೆ ನಾಲ್ಕು ಕಡೆಯ ಸೀಮೆಯನ್ನು ನಿರ್ಧರಿಸಲು ಈ ಪರ್ವತವನ್ನು ನಿರ್ಮಿಸಿರುವನು. ಸೂರ್ಯನಿಂದ ಹಿಡಿದು ಧ್ರುವನವರೆಗಿನ ಎಲ್ಲ ಗ್ರಹರು ಈ ಪರ್ವತಕ್ಕೆ ಅಧೀನವಾಗಿವೆ. ಆದ್ದರಿಂದ ಈ ಗ್ರಹರ ಕಿರಣಗಳು ಲೋಕಾಲೋಕ ಪರ್ವತದ ಹಿಂದೆ ಇರುವ ಮೂರು ಲೋಕಗಳನ್ನು ಪ್ರಕಾಶಿಸುತ್ತವೆ. ಇನ್ನೊಂದು ಕಡೆಯ ಲೋಕವು ಆ ಕಿರಣಗಳಿಂದ ಎಂದಿಗೂ ಪ್ರಕಾಶಿತವಾಗುವುದಿಲ್ಲ. ನಾರದನೆ, ಈ ಮಹಾಪರ್ವತವು ಎತ್ತರ ಇರುವಷ್ಟೇ ಉದ್ದವೂ ಆಗಿದೆ. ಈ ಪರ್ವತದ ಮೇಲೆ ನಾಲ್ಕು ದಿಕ್ಕುಗಳಲ್ಲಿಯೂ ಸ್ವಯಂಭೂ ಬ್ರಹ್ಮನು ನಾಲ್ಕು ದಿಗ್ಗಜಗಳನ್ನು ನಿಯುಕ್ತಗೊಳಿಸಿರುವನು. ವೃಷಭ, ಪುಷ್ಪಚೂಡ, ವಾಮನ, ಅಪರಾಜಿತ ಎಂಬುದು ಆ ದಿಗ್ಗಜಗಳ ಹೆಸರುಗಳು. ಸಮಸ್ತ ಲೋಕಗಳು ಚೆನ್ನಾಗಿ ಸ್ಥಿರವಾಗಿ ಇರಿಸಲಿಕ್ಕಾಗಿಯೇ ಈ ದಿಗ್ಗಜಗಳ ನಿಯುಕ್ತಿ ಆಗಿದೆ. ಈ ಲೋಕಾಲೋಕ ಪರ್ವತದಲ್ಲಿ ಸಾಕ್ಷಾತ್ ಭಗವಾನ್ ಶ್ರೀಹರಿಯು ವಿರಾಜಿಸುತ್ತಿರುವನು. ಅವನು ಇಲ್ಲಿ ವಿರಾಜಿಸುವ ಮುಖ್ಯ ಉದ್ದೇಶ ಈ ದಿಗ್ಗಜರ ಹಾಗೂ ತನ್ನ ಪರಮ ವಿಭೂತಿ ಇಂದ್ರಾದಿ ದೇವತೆಗಳ ಶಕ್ತಿಯ ವಿಕಾಸ ಮಾಡುವುದೇ ಆಗಿದೆ. ಇವನು ಸಾತ್ವಿಕ ವಿಶುದ್ಧ ಗುಣಗಳಿಂದ ಸಂಪನ್ನನಾಗಿ ಸದಾ ಕಲ್ಯಾಣ ಭಾಗಿಯಾಗಿರುತ್ತಾನೆ. 8 ಸಿದ್ಧಿಗಳು ಇವನ ಸೇವೆಯಲ್ಲಿ ಮುಳುಗಿರುತ್ತಾರೆ. ವಿಶ್ವಕ್ಸೇನ ಮೊದಲಾದ ಪಾರ್ಷದರು ಇವನನ್ನು ಸುತ್ತುವರಿದು ನಿಂತಿರುತ್ತಾರೆ. ಇವನ ನಾಲ್ಕು ವಿಶಾಲ ಭುಜಗಳಲ್ಲಿ ಶಂಖ, ಚಕ್ರ, ಗದಾ, ಪದ್ಮ ಇವುಗಳು ಶೋಭಿಸುತ್ತವೆ.
ಸನಾತನ ಭಗವಾನ್ ಶ್ರೀಹರಿಯು ಇಂತಹ ವೇಷದಲ್ಲಿ ಕಲ್ಪವಿಡೀ ಇಲ್ಲಿ ವಿರಾಜಿಸುತ್ತಿರುವನು. ತನ್ನ ಮಾಯೆಯಿಂದ ರಚಿತವಾದ ಈ ಜಗತ್ತಿನ ರಕ್ಷಣೆಗಾಗಿ ಇಲ್ಲಿ ವಿರಾಜಿಸುತ್ತಿರುವನು. ಈ ಲೋಕಾಲೋಕ ಪರ್ವತದ ಒಳಗೆ ಇರುವಷ್ಟೇ ಉದ್ದ ಅಗಲ ಭೂಮಿಯ ಹೊರಗೂ ಇದೆ. ಇದರಿಂದ ಮುಂದೆ ಇರುವ ವಿಶುದ್ಧ ಭೂಮಿಗೆ ಪರಮ ಯೋಗಿಗಳು ಮಾತ್ರ ಹೋಗಬಲ್ಲರು. ನಾರದನೆ, ಸ್ವರ್ಗ ಮತ್ತು ಪೃಥಿವಿಯ ನಡುವೆ ಇರುವ ಬ್ರಹ್ಮಾಂಡದ ಮಧ್ಯಭಾಗದಲ್ಲಿ ಸೂರ್ಯನು ಇರುತ್ತಾನೆ. ಸೂರ್ಯಮಂಡಲ ಹಾಗೂ ಬ್ರಹ್ಮಾಂಡ 25 ಕೋಟಿ ಯೋಜನಗಳ ದೂರದಲ್ಲಿವೆ. ಮೃತ ಅಂಡ ಅರ್ಥಾತ್ ಚೇತನ ಶೂನ್ಯ ಅಂಡದಲ್ಲಿ ವಿರಾಜಿಸುತ್ತಿರುವ ಕಾರಣ ಸೂರ್ಯನನ್ನು ಮಾರ್ತಾಂಡನೆಂದು ಹೇಳುತ್ತಾರೆ. ಹಿರಣ್ಮಯ ಬ್ರಹ್ಮಾಂಡದಿಂದ ಇವನು ಪ್ರಕಟನಾಗಿರುವನು. ಆದ್ದರಿಂದ ಸೂರ್ಯನನ್ನು ಹಿರಣ್ಯಗರ್ಭ ಎಂದು ಹೇಳುತ್ತಾರೆ. ದಿಕ್ಕು, ಆಕಾಶ, ಅಂತರಿಕ್ಷ ಲೋಕ, ಭೂಲೋಕ, ಸ್ವರ್ಗ, ಅಪವರ್ಗ, ನರಕ ಮತ್ತು ಪಾತಾಳ ಇವುಗಳ ಸರಿಯಾದ ವಿಭಜನೆಯು ಸೂರ್ಯನನ್ನೇ ಅವಲಂಬಿಸಿದೆ. ದೇವತೆ, ಮನುಷ್ಯ, ಪಶು, ತೆವಳಿ ನಡೆಯುವ ಜಂತು ಹಾಗೂ ವೃಕ್ಷ ಆದಿ ಎಲ್ಲ ಪ್ರಾಣಿಗಳ ಆತ್ಮ ಈ ಸೂರ್ಯನಾಗಿರುವನು. ಇವನನ್ನು ನೇತ್ರೇಂದ್ರಿಯದ ಸ್ವಾಮಿ ಎಂದು ಹೇಳಲಾಗುತ್ತದೆ. ನಾರದ, ಭೂಮಂಡಲದ ವಿಸ್ತಾರ ಇಷ್ಟೇ ಆಗಿದೆ. ಇವೆರಡು ಲೋಕಗಳ ಮಧ್ಯಭಾಗದಲ್ಲಿ ಅಂತರಿಕ್ಷ ಲೋಕವಿದೆ. ಪ್ರಕಾಶವನ್ನು ಚೆಲ್ಲುವ ಗ್ರಹರಲ್ಲಿ ಶ್ರೇಷ್ಠನು ಭಗವಾನ್ ಸೂರ್ಯನು. ಭಗವಾನ್ ಸೂರ್ಯನು ಇದರ ಮಧ್ಯದಲ್ಲಿ ವಿರಾಜಿಸುತ್ತಿರುವನು. ಉತ್ತರಾಯಣ ಬಂದಾಗ ಇವನ ಗತಿಯು ಮಂದವಾಗುತ್ತದೆ. ತನ್ನ ಪ್ರಚಂಡ ತೇಜದಿಂದ ಮೂರು ಲೋಕಗಳನ್ನು ಸದಾ ಪ್ರಕಾಶಿತಗೊಳಿಸುವನು. ಇವನ ಈ ಉತ್ತರಾಯಣ ಸ್ಥಾನವು ಬಹಳ ಎತ್ತರದಲ್ಲಿದೆ. ಇವನು ಈ ಸ್ಥಾನಕ್ಕೆ ಬಂದಾಗ ದಿನಗಳು ಬೆಳೆಯುತ್ತವೆ. ಮತ್ತೆ ದಕ್ಷಿಣಾಯನ ಮಾರ್ಗದಲ್ಲಿ ನಡೆಯುವ ಸಮಯ ಇವನ ಗತಿಯು ತೀವ್ರವಾಗುತ್ತದೆ. ಇವನ ಈ ಸ್ಥಾನವು ಕೆಳಗೆ ಇದೆ. ಈ ಸ್ಥಾನದಲ್ಲಿ ನಡೆಯುವಾಗ ದಿನಗಳು ಸಣ್ಣದಾಗುತ್ತವೆ. ಸೂರ್ಯನ ಮೂರನೆಯ ಸ್ಥಾನ ವಿಷುವತ್ ಎಂದು ಹೇಳುತ್ತಾರೆ. ಇದರಲ್ಲಿ ನಡೆಯುವಾಗ ಇವನ ಗತಿಯು ಸಮವಾಗುತ್ತದೆ. ಏಕೆಂದರೆ ಈ ಸ್ಥಾನವು ಎಲ್ಲೆಡೆ ಸಮತಲವಾಗಿದೆ. ಇದರಲ್ಲಿ ಸಂಚರಿಸುವಾಗ ದಿನದ ಪರಿಮಾಣದಲ್ಲಿ ಯಾವುದೇ ವಿಶೇಷ ಅಂತರ ಇರುವುದಿಲ್ಲ. ಸೂರ್ಯನು ಮೇಷ ಮತ್ತು ತುಲಾ ರಾಶಿಗೆ ಬಂದಾಗ ಹಗಲು ಮತ್ತು ರಾತ್ರಿಗಳಲ್ಲಿ ಸಾಧಾರಣ ಸಮಾನತೆ ಬರುತ್ತದೆ. ಇವನು ಮೇಷ ಆದಿ 5 ರಾಶಿಯಲ್ಲಿದ್ದಾಗ ಹಗಲಿನ ಮಾನದಲ್ಲಿ ವೃದ್ಧಿಯಾಗುತ್ತದೆ, ರಾತ್ರಿಯು ಸಣ್ಣದಾಗುತ್ತದೆ. ವೃಶ್ಚಿಕ ಆದಿ 5 ರಾಶಿಯಲ್ಲಿ ಸಂಚರಿಸಿದಾಗ ಹಗಲು ಮತ್ತು ರಾತ್ರಿಯಲ್ಲಿ ವಿಪರೀತ ಪರಿವರ್ತನೆಯಾಗತೊಡಗುತ್ತದೆ. ಭಗವಾನ್ ನಾರಾಯಣನು ಹೇಳುತ್ತಾನೆ, ನಾರದನೇ, ಈಗ ಸೂರ್ಯನ ಶ್ರೇಷ್ಠ ಗತಿಯನ್ನು ವರ್ಣಿಸುವೆನು. ಸೂರ್ಯನು ಶೀಘ್ರ ಮತ್ತು ಮಂದ ಆದಿ ಮೂರು ವಿಧದ ಗತಿಯಿಂದ ನಡೆಯುವನು. ಮುನಿಯೇ, ಎಲ್ಲ ಗ್ರಹರ ಸ್ಥಾನವು ಮೂರೇ ಆಗಿದೆ. ಜಾರದ್ಗವ, ಐರಾವತ ಮತ್ತು ವೈಶ್ವಾನರ ಇವು ಸ್ಥಾನಗಳ ಹೆಸರಾಗಿವೆ. ಜಾರದ್ಗವ ಮಧ್ಯದಲ್ಲಿದೆ, ಐರಾವತ ಉತ್ತರದಲ್ಲಿ ಮತ್ತು ವೈಶ್ವಾನರ ದಕ್ಷಿಣದಲ್ಲಿದೆ. ಪ್ರತಿಯೊಂದು ಸ್ಥಾನಗಳಲ್ಲಿ ಮೂರು ಮಾರ್ಗಗಳಿವೆ. ಅಶ್ವಿನಿ, ಭರಣಿ ಮತ್ತು ಕೃತ್ತಿಕೆ ಇವನ್ನು ನಾಗವೀಥಿ ಎಂದು ಹೇಳುತ್ತಾರೆ. ರೋಹಿಣಿ, ಮೃಗಶಿರ, ಆರ್ದ್ರ ಇವು ಗಜವೀಥಿಯಾಗಿದೆ. ಪುಷ್ಯ, ಪುನರ್ವಸು, ಆಶ್ಲೇಷ ಇವನ್ನು ಐರಾವತಿ ವೀಥಿ ಎಂದು ಹೇಳುತ್ತಾರೆ. ಈ ಮೂರು ವೀಥಿಗಳು ಉತ್ತರ ಮಾರ್ಗ ಎಂದು ಹೇಳಲಾಗುತ್ತದೆ. ಮಘ, ಪೂರ್ವ ಫಲ್ಗುನಿ, ಉತ್ತರ ಫಲ್ಗುನಿ, ಆರ್ಷಭಿ ವೀಥಿಯಾಗಿದೆ. ಹಸ್ತ, ಚಿತ್ತ, ಸ್ವಾತಿ ಗೋವೀಥಿಯಾಗಿದೆ. ವಿಶಾಖ, ಅನುರಾಧ, ಜ್ಯೇಷ್ಠ ಇವುಗಳಿಗೆ ಜಾರದ್ಗವ ವೀಥಿ ಎಂದು ತಿಳಿಯಲಾಗಿದೆ. ಈ ಮೂರು ವೀಥಿಗಳು ಮಧ್ಯಮ ಮಾರ್ಗವಾಗಿದೆ. ಮೂಲ, ಪೂರ್ವಾಷಾಢ, ಉತ್ತರಾಷಾಢ ಇವುಗಳನ್ನು ಅಜವೀಥಿ ಎಂದು ಹೇಳುತ್ತಾರೆ. ಶ್ರವಣ, ಧನಿಷ್ಠ, ಶತಭಿಷ ಮೃಗವೀಥಿಯಾಗಿದೆ. ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ, ರೇವತಿ ವೈಶ್ವಾನರಿ ವೀಥಿಯಾಗಿದೆ. ಅಜವೀಥಿ, ಮೃಗವೀಥಿ, ವೈಶ್ವಾನರ ವೀಥಿ ಈ ಮೂರು ವೀಥಿಗಳನ್ನು ದಕ್ಷಿಣಾಯನ ಮಾರ್ಗವೆಂದು ಹೇಳುತ್ತಾರೆ. ಸೂರ್ಯನ ರಥವು ಉತ್ತರಾಯಣ ಮಾರ್ಗದಲ್ಲಿ ಇರುವಾಗ ಎರಡು ಚಕ್ರಗಳು ಪರಮರೂಪಿ ಪಾಶದಿಂದ ಬಂಧಿಸಿ ಧ್ರುವನಿಂದ ಸೆಳೆಯಲ್ಪಡುತ್ತವೆ. ಆಗ ಸೂರ್ಯನ ಆರೋಹಣಗತಿ ಎಂದು ಹೇಳುತ್ತಾರೆ. ಮಂಡಲದ ಒಳಗಿನಿಂದ ರಥವು ನಡೆಯುತ್ತದೆ. ಮುನಿವರಿಯನೇ, ಈ ಮಾಂದ್ಯ ಗತಿಯಲ್ಲಿ ಹಗಲು ಕ್ರಮವಾಗಿ ಹೆಚ್ಚುತ್ತಾ ಹೋಗುವುದು, ರಾತ್ರಿ ಸಣ್ಣದಾಗುತ್ತಾ ಹೋಗುವುದು. ಇದೇ ಸೌಮ್ಯಾಯನದ ಕ್ರಮವಾಗಿದೆ. ಹೀಗೆಯೇ ಸೂರ್ಯನ ರಥ ದಕ್ಷಿಣಾಯನ ಮಾರ್ಗದಲ್ಲಿ ಎಳೆಯಲ್ಪಟ್ಟಾಗ ಅದನ್ನು ಅವರೋಹಣ ಎಂದು ಹೇಳುತ್ತಾರೆ. ಮಂಡಲದ ಹೊರಗಿನ ಗತಿ ಇರುತ್ತದೆ. ಆಗ ಸೂರ್ಯನ ನಡೆ ಬಹಳ ತೀವ್ರವಾಗುತ್ತದೆ. ಹಗಲಿನ ಹ್ರಾಸವಾಗುತ್ತಾ ರಾತ್ರಿಯ ವೃದ್ಧಿ ಪ್ರಾರಂಭವಾಗುತ್ತದೆ. ವಿಷುವ ಮಾರ್ಗದಲ್ಲಿ ಸೂರ್ಯನ ರಥ ಪಾಶದಿಂದ ಯಾವ ಕಡೆಗೂ ಸೆಳೆಯಲ್ಪಡದೆ ಸಾಮ್ಯವಾಗಿರುತ್ತಾನೆ. ಮಂಡಲದ ಮಧ್ಯಭಾಗದಲ್ಲಿ ಸೂರ್ಯನು ವಿರಾಜಿಸುತ್ತಾನೆ. ಆದ್ದರಿಂದ ಹಗಲು ರಾತ್ರಿ ಎರಡು ಸಮಾನವಾಗಿರುತ್ತವೆ. ಧ್ರುವನ ಆಜ್ಞೆಯನ್ನು ಮನ್ನಿಸಿ ಪವನ ಮತ್ತು ಪಾಶ ಸೂರ್ಯನ ರಥವನ್ನು ಎಳೆಯುವಾಗ ಒಳಗಿನ ಮಂಡಲದಲ್ಲಿ ಸೂರ್ಯನು ಸುತ್ತುವನು. ಪುನಃ ಧ್ರುವನ ಪಾಶದಿಂದ ಮುಕ್ತವಾಗುತ್ತಲೇ ಸೂರ್ಯನ ರಥ ಹೊರಗಿನ ಮಂಡಲದಲ್ಲಿ ತಿರುಗತೊಡಗುವುದು. ಈ ಮೇರು ಪರ್ವತದ ಪೂರ್ವ ಭಾಗದಲ್ಲಿ ಇಂದ್ರನ ಪುರಿ ದೇವಧಾನಿ ಇದೆ. ಯಮರಾಜನ ಮಹಾಪುರಿ ಸಂಯಮನಿಯು ಮೇರುಗಿರಿಯ ದಕ್ಷಿಣ ಭಾಗದಲ್ಲಿದೆ. ನಿಮ್ಲೋಚನಿ ಎಂಬ ವಿಶಾಲ ಪುರಿಯಲ್ಲಿ ವರುಣನು ಇರುವನು. ಈ ಪುರಿಯು ಸುಮೇರುಗಿರಿಯ ಪಶ್ಚಿಮಕ್ಕೆ ಇದೆ. ವಿಭಾವರಿ ಎಂಬ ಪ್ರಸಿದ್ಧ ಚಂದ್ರನ ಪುರಿಯ ಸುಮೇರುಗಿರಿಯ ಉತ್ತರದಲ್ಲಿದೆ. ಸೂರ್ಯನು ಇಂದ್ರನ ಪುರಿಯಲ್ಲಿ ಉದಯಿಸುತ್ತಾನೆ ಎಂದು ಬ್ರಹ್ಮವಾದಿಗಳು ಹೇಳುತ್ತಾರೆ. ಅವನು ಸಂಯಮಿನಿ ಪುರಿಗೆ ತಲುಪಿದಾಗ ಮಧ್ಯಾಹ್ನವಾಗುತ್ತದೆ. ನಿಮ್ಲೋಚನೆ ಪುರಿಗೆ ತಲುಪುತ್ತಲೇ ಸಾಯಂಕಾಲವಾಗುತ್ತದೆ. ವಿಭಾವರಿ ಪುರಿಗೆ ಹೋದಾಗ ಅರ್ಧರಾತ್ರಿಯಾಗುತ್ತದೆ. ಈ ಸೂರ್ಯನನ್ನು ಎಲ್ಲ ದೇವತೆಗಳು ಸಮ್ಮಾನಿಸುತ್ತಾರೆ. ಅವನ ನಿಯಮಗಳನ್ನು ಮನ್ನಿಸಿ ಸಮಸ್ತ ಪ್ರಾಣಿಗಳು ತಮ್ಮ ಕಾರ್ಯಗಳಲ್ಲಿ ತೊಡಗುತ್ತಾರೆ. ಸುಮೇರುವಿನಲ್ಲಿರುವವರಿಗೆ ಸದಾ ಮಧ್ಯಾಹ್ನ ಕಾಲದಂತೆ ಇರುತ್ತದೆ. ಸೂರ್ಯನ ರಥವು ಸುಮೇರುವನ್ನು ಬಲಕ್ಕೆ ಹಾಕಿ ನಡೆಯುತ್ತಿದ್ದರೂ ಪ್ರಾಣವಾಯುವಿನ ಪ್ರೇರಣೆಯಿಂದ ಅವನು ದಕ್ಷಿಣಕ್ಕೆ ಮುಖ ಮಾಡಿ ಹೋಗುತ್ತಾ ಇರುತ್ತಾನೆ. ಸೂರ್ಯನ ಉದಯ ಮತ್ತು ಅಸ್ತದ ಸಮಯ ಸದಾ ಎಲ್ಲರೆದುರಿಗೆ ಇರುತ್ತದೆ. ನಾರದನೆ, ಉಳಿದ ದಿಶೆಗಳಲ್ಲಿ ವಿದಿಶೆಗಳಲ್ಲಿ ಇರುವ ಪ್ರಾಣಿಗಳು ಸೂರ್ಯನನ್ನು ನೋಡಿದಾಗ ಅವರಿಗೆ ಅದೇ ಉದಯಕಾಲ ಮತ್ತು ಅಡಗಿ ಹೋದಾಗ ಅಸ್ತಮಾನ ಎಂದು ತಿಳಿಯುತ್ತಾರೆ. ನಾರದನೆ, ಸೂರ್ಯನು ಇಂದ್ರಾದಿ ಲೋಕಪಾಲಕರ ಪುರಿಗೆ ಹೋದಾಗ ಅವನ ಪ್ರಕಾಶದಿಂದ ಮೂರು ಲೋಕಗಳು ಬೆಳಗುತ್ತವೆ. ಎರಡು ವಿಕರ್ಣ, ಅದರ ಮೂರು ಕೋಣಗಳು ಹಾಗೂ ಎರಡು ಪುರಿಗಳು ಎಲ್ಲದರಲ್ಲಿ ಸೂರ್ಯನ ಪ್ರಕಾಶ ಹರಡಿ ಹೋಗುತ್ತದೆ. ಸಂಪೂರ್ಣ ದ್ವೀಪಗಳು ಮತ್ತು ವರ್ಷಗಳು ಸುಮೇರುಗಿರಿಯ ಉತ್ತರದಲ್ಲಿ ಸ್ಥಿತವಾಗಿವೆ. ಯಾರಿಗೆ ಎಲ್ಲಿ ಸೂರ್ಯೋದಯವಾಗುತ್ತದೋ ಅವರಿಗೆ ಅದೇ ಪೂರ್ವ ದಿಕ್ಕು ಎಂದು ಹೇಳಲಾಗುತ್ತದೆ. ಸರಿಯಾಗಿ ಅದರ ಎಡಭಾಗದಲ್ಲಿ ಸುಮೇರು ಪರ್ವತ ಇರುತ್ತದೆ. ಇದನ್ನೇ ಸಿದ್ಧಾಂತವೆಂದು ತಿಳಿಯಲಾಗಿದೆ. ಸಹಸ್ರಾರು ಕಿರಣವುಳ್ಳ ಸೂರ್ಯನು ಸಮಯ ಮತ್ತು ಮಾರ್ಗದ ಪ್ರದರ್ಶಕನಾಗಿದ್ದಾನೆ. ಇವನು ಇಂದ್ರನ ಪುರಿಯಿಂದ ಸಂಯಮಿನಿ ಪುರಿಗೆ ಹೋಗುವಾಗ 15 ಗಳಿಗೆಯಲ್ಲಿ 2,12,75,000 ಯೋಜನದ ಮಾರ್ಗವನ್ನು ಇವನಿಗೆ ಕ್ರಮಿಸಬೇಕಾಗುತ್ತದೆ. ಹೀಗೆಯೇ ವರುಣಲೋಕ, ಚಂದ್ರಲೋಕ ಮತ್ತು ಇಂದ್ರಲೋಕಕ್ಕೆ ಹೋಗಲು ಸಮಯ ಹಾಗೂ ಮಾರ್ಗದ ದೂರದ ನಿಯಮವಾಗಿದೆ. ಸೂರ್ಯನನ್ನು ಕಾಲಚಕ್ರಾತ್ಮ ಮತ್ತು ದ್ಯುಮಣಿ ಎಂದು ಹೇಳುತ್ತಾರೆ. ಸಮಯದ ಅರಿವು ಉಂಟಾಗಲೆಂದೇ ಇವನ ಭ್ರಮಣ ಇರುತ್ತದೆ. ಚಂದ್ರನೇ ಆದಿ ಇತರ ಆಕಾಶಚಾರಿ ಗ್ರಹಗಳು ನಕ್ಷತ್ರಗಳೊಂದಿಗೆ ಉದಯ ಹಾಗೂ ಅಸ್ತವಾಗುತ್ತಾ ಇರುತ್ತಾರೆ. ಶಕ್ತಿಶಾಲಿ ಸೂರ್ಯನನ್ನು ತ್ರಯೀಮಯಿ ಎಂದು ಹೇಳಲಾಗುತ್ತದೆ. ಇವನ ರಥವು ಒಂದು ಮುಹೂರ್ತದಲ್ಲಿ 34,00,800 ಯೋಜನೆಗಳನ್ನು ಸುತ್ತುವುದು.
ಇದರಲ್ಲಿ ನಾಲ್ಕು ದಿಕ್ಕುಗಳ ನಾಲ್ಕು ಪುರಿಗಳು ಸಿಗುತ್ತವೆ. ಪ್ರವಾಹ ಎಂಬ ವಾಯುವು ಇವನ ರಥದ ಚಕ್ರವನ್ನು ಸದಾ ತಿರುಗಿಸುತ್ತಾ ಇರುತ್ತದೆ. ಸೂರ್ಯನು ಕುಳಿತುಕೊಳ್ಳುವ ರಥಕ್ಕೆ ಇರುವ ಒಂದು ಚಕ್ರವು ಒಂದು ಸಂವತ್ಸರದ ರೂಪವಾಗಿದೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಇದು 12 ಪಟ್ಟೆಗಳು, 3 ಅಚ್ಚುಗಳಿದ್ದು 6 ಗಾಲಿಯ ಪರಿಘಗಳಿಂದ ಸಂಪನ್ನವಾಗಿದೆ. ಈ ರಥದ ಒಂದು ಅಚ್ಚಿನ ತುದಿ ಸುಮೇರು ಪರ್ವತ ಶಿಖರದಲ್ಲಿದ್ದರೆ ಇನ್ನೊಂದು ತುದಿ ಮಾನಸೋತ್ತರ ಪರ್ವತದಲ್ಲಿದೆ. ಸೂರ್ಯನ ರಥದ ಚಕ್ರವು ಎಣ್ಣೆಯ ಗಾಣದಂತೆ ತಿರುಗುತ್ತಾ ಇರುತ್ತದೆ. ಹೀಗೆ ಮಾನಸೋತ್ತರ ಪರ್ವತದ ಮೇಲೆ ಸೂರ್ಯನು ಪರಿಭ್ರಮಣ ಮಾಡುತ್ತಾನೆ. ಈ ಅಚ್ಚುಗಳಲ್ಲದೆ ಇನ್ನೊಂದು ಅಚ್ಚು ಇದೆ. ಇದರ ಗಾತ್ರ ಮೊದಲ ಅಚ್ಚುಗಳಿಗಿಂತ 4 ಪಟ್ಟು ಹೆಚ್ಚಾಗಿದೆ. ಇದು ಎಣ್ಣೆಯ ಗಾಣದಂತೆ ತಿರುಗುತ್ತಾ ಧ್ರುವಲೋಕದವರೆಗೆ ತಲುಪುತ್ತದೆ. ನಾರದನೆ, ಸೂರ್ಯನ ರಥದ ಕುಳಿತುಕೊಳ್ಳುವ ಜಾಗವು 36 ಲಕ್ಷ ಯೋಜನ ಉದ್ದ ಮತ್ತು 9 ಲಕ್ಷ ಯೋಜನ ಅಗಲವಾಗಿದೆ. ಇದು ಸೂರ್ಯನ ರಥದ ಪರಿಮಾಣವೆಂದು ಹೇಳಲಾಗಿದೆ. ಅರುಣನು ಈ ರಥದ ಸಾರಥಿಯಾಗಿದ್ದಾನೆ. ಗಾಯತ್ರಿಯೇ ಮೊದಲಾದ 7 ಛಂದಸ್ಸುಗಳು ಉತ್ತಮ ಕುದುರೆಯಾಗಿವೆ. ಸಾರಥಿಯಿಂದ ಹೂಡಲ್ಪಟ್ಟ ಈ ಕುದುರೆಗಳು ಜಗತ್ತಿನ ಕಲ್ಯಾಣಾರ್ಥವಾಗಿ ಮಹಾನುಭಾವ ಸೂರ್ಯನನ್ನು ಆಯಾಯ ಸ್ಥಾನಗಳಿಗೆ ತಲುಪಿಸುತ್ತವೆ. ಅರುಣನು ಗರುಡನ ಅಣ್ಣನಾಗಿರುವನು. ಸೂರ್ಯನು ಇವನನ್ನು ಸಾರಥಿಯಾಗಿ ನಿಯೋಜಿಸಿರುವನು. ಇವನು ಸೂರ್ಯನ ಕಡೆಗೆ ಮುಖ ಮಾಡಿ ಮುಂದೆ ಕುಳಿತಿರುತ್ತಾನೆ. ಹೀಗೆಯೇ ಹೆಬ್ಬೆರಳಿನ ಗಾತ್ರದ ವಾಲಖಿಲ್ಯಾದಿ ಋಷಿಗಳು ಸೂರ್ಯನ ಮುಂದೆ ಉಪಸ್ಥಿತರಾಗಿರುತ್ತಾರೆ. ಇವರು 60,000 ಸಂಖ್ಯೆಯಲ್ಲಿ ಇರುವರು. ಎಲ್ಲರೂ ಸೂರ್ಯನಿಗೆ ಸಮ್ಮುಖರಾಗಿ ಪರಮ ಮನೋಹರ ವೈದಿಕ ಮಂತ್ರಗಳನ್ನು ಉಚ್ಚರಿಸಿ ಸ್ತುತಿಸುತ್ತಾ ಇರುತ್ತಾರೆ. ಹೀಗೆಯೇ ಇತರ ಋಷಿಗಳು, ಗಂಧರ್ವರು, ಅಪ್ಸರೆಯರು, ನಾಗರು, ಯಕ್ಷರು, ರಾಕ್ಷಸರು ಮತ್ತು ದೇವತೆಗಳು ಇದ್ದಾರೆ. ಅವರಲ್ಲಿ ಒಂದು ದೇವತೆ ಒಂದು ತಿಂಗಳಲ್ಲಿ ಸೂರ್ಯನ ಉಪಾಸನೆ ಮಾಡುತ್ತಾರೆ. ಹೀಗೆ 7 ತಿಂಗಳೊಂದಿಗೆ ದೇವತೆಗಳಿಂದ ಕ್ರಮವಾಗಿ ಸೂರ್ಯನ ಆರಾಧನೆ ಆಗುತ್ತಾ ಇರುತ್ತದೆ. ಸೂರ್ಯನು ಸರ್ವವ್ಯಾಪಿ ಸುಪ್ರಸಿದ್ಧ ದೇವತೆ ಎಂದು ತಿಳಿಯಲಾಗಿದೆ. ಇವನು 9 ಕೋಟಿ 50 ಲಕ್ಷ ಯೋಜನ ಪೃಥ್ವಿಯಲ್ಲಿ ನಿತ್ಯವೂ ತಿರುಗುತ್ತಿರುವನು. ಪ್ರತಿಯೊಂದು ಕ್ಷಣದಲ್ಲಿ 2,000 ಯೋಜನ ದಾರಿಯನ್ನು ಕ್ರಮಿಸಿ ಹೋಗುವುದು ಇವನ ಗತಿಯ ನಿಯಮವಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.